ನಾರ್ತ್ ಬ್ಯಾಂಕ್ ವಿ ಸಿ ಕೆನಾಲ್ನಲ್ಲಿ ಇವತ್ತು ಬೆಳಗ್ಗೆ ಒಂದು ಕಾರು ಬಿದ್ದಿದ ಬಗ್ಗೆ ಒಂದು ಮಾಹಿತಿ ಬರ್ತದೆ. ಅದನ್ನು ಆಧರಿಸಿ ಕೆ ಆರ್ ಎಸ್ ಪೊಲೀಸ್ ಠಾಣೆ ಪಿ ಎಸ್ ಐ ಮತ್ತು ಡಿ ಎಸ್ ಪಿ, ಇನ್ನು ಸಿ ಪಿ ಐ ಅವರೆಲ್ಲ ವಿಸಿಟ್ ಮಾಡಿ ನೋಡ್ತಾರೆ. ನೋಡಿದಾಗ ಹಿಂದೆ ಒಂದು ದಿನಾಂಕ ಹದಿನೇಳರಂದು ಬೆಂಗಳೂರು ಮಾದನಾಯಕನಹಳ್ಳಿ ಠಾಣಾ ವ್ಯಾಪ್ತಿಯಿಂದ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ. ಅಲ್ಲಿ Kumaraswamy ಮತ್ತು ಇಬ್ಬರು ಮಕ್ಕಳು ಮೈಸೂರಿಗೆ ಹೋಗ್ತೇನೆ ಅಂತೇಳಿ ಹೋದವರು ಬಂದಿರಲಿಲ್ಲ ಅಂಥೇಳಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲಾಗಿರ್ತದೆ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.
ಆ ಒಂದು ಮಿಸ್ಸಿಂಗ್ ಕೇಸ್ನ ಒಂದು ತನಿಖೆ ಮಾಡ್ತಾ ಇರುವಾಗ ಅವರಿಗೆ ಒಂದು ಈ ಒಂದು ಲೊಕೇಶನಲ್ಲಿ ಫೋನ್ ಲಾಸ್ಟ್ ಲೊಕೇಶನ್ ಕಂಡಿರ್ತದೆ. ಅದನ್ನು ಆಧರಿಸಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಇಲ್ಲಿ ವಿಸಿಟ್ ಸಹಿತ ಮಾಡಿರ್ತಾರೆ ಮತ್ತು ಅದರ ನಂತರದಲ್ಲಿ ಸಹಿತ ಬಾಡಿಯನ್ನು ಪತ್ತೆ ಮಾಡಲಿಕ್ಕೆ ಅಥವಾ ಮಿಸ್ ಆದವರು ಎಲ್ಲಿಯಾದರೂ ಹೋಗಿದ್ದಾರಾ ಏನಂತೇಳಿ ಪತ್ತೆ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿರ್ತಾರೆ. ಆದರೂ ಸಿಕ್ಕಿರೋದಿಲ್ಲ, ಯಾವುದೋ ಒಂದು ಕುರುಹುಗಳು ಸಹಿತ ಸಿಕ್ಕಿರಲಿಲ್ಲ. ಮತ್ತು ಸಾಕಷ್ಟು ನೀ ನೀರಿದ್ದಿದ್ದರಿಂದ ಕೆನಾಲ್ದಲ್ಲಿ ಯಾವುದೋ ಒಂದು ಕೆ ಬಾಡಿ ಆಗಲಿ ಮತ್ತು ಕಾರಾಗಲಿ ಯಾವುದು ಕಾಣ್ ಕಂಡಿರೋದಿಲ್ಲ. ಇವತ್ತಿನ ದಿನ ಬೆಳಗ್ಗೆ ಈ ಒಂದು ಕಾರು ಸ್ವಲ್ಪ ಮೇಲೆ ಕಾಣ್ತಾ ಇದೆ ಅಂತೇಳಿ ಯಾರೋ ಮಾಹಿತಿ ಕೊಟ್ಟು ಆಧರಿಸಿ ಫೈರು ಮತ್ತು ನಮ್ಮ ಪೊಲೀಸ್ ಅಧಿಕಾರಿದವರು ಸೇರಿಕೊಂಡು ಇವು ಕಾರನ್ನು ಮೇಲೆತ್ತಿದ್ದಾರೆ. ಮತ್ತು ಕಾರಿನಲ್ಲಿ Kumaraswamy ಅಂತೇಳಿ ಆತನ ಇಬ್ಬರು ಮಕ್ಕಳು, ಅದ್ವೈತ್ ಅಂತೇಳಿ ಮತ್ತು ಅಕ್ಷರ ಅಂತೇಳಿ ಇಬ್ಬರು ಮಕ್ಕಳು ಮತ್ತು ಅವನು ಮೂರು ಜನದ ಒಂದು ದೇಹಗಳು ಕಾರಿನಲ್ಲಿ ಸಿಕ್ಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸಂಬಂಧಿಕರ ಜೊತೆ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ಮತ್ತು ಮಾತು ಮಾಡಿ ಅವರು ಪ್ರಕರಣವನ್ನು ಅವ್ರ ಕಡೆಯಿಂದ ತೆಗೆದುಕೊಂಡು ಮುಂದಿನ ತನಿಖೆಯನ್ನು ಮಾಡ್ತೀವಿ.
Kumaraswamy ಏನು ಮಾಡ್ತಾರೆ ಸರ್?
ಅವರು ಬೆಂಗಳೂರಿನಲ್ಲಿ ಒಂದು ಇದರಲ್ಲಿ ಕೆಲಸ ಮಾಡ್ತಾಯಿದ್ರು, ಪ್ರೈವೇಟ್ ಫರ್ಮ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಇಲ್ಲಿ ಮೈಸೂರಿನಲ್ಲಿ ಅವರ ರಿಲೇಟಿವ್ಸ್ ಎಲ್ಲ ಇಲ್ಲೇ ವಾಸವಾಗಿದ್ದರು. ಆವಾಗವಾಗ ಬಂದು ಹೋಗ್ತಾಯಿದ್ರು. ಆವತ್ತಿನ ದಿನ ಕೆ ಆರ್ ಎಸ್ಗೆ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು ಅಂತೇಳಿ ಒಂದು ಸದ್ಯದ ಮಾಹಿತಿ ಇದೆ. ಆ ಪ್ರಕರಣ ಮಾದನಾಯಕನಹಳ್ಳಿಯಲ್ಲಿ ದಾಖಲಾಗಿದ್ದರಿಂದ ಹೆಚ್ಚಿನ ಮಾಹಿತಿಯನ್ನು ನಮಗೆ ಸಿಕ್ಕಿಲ್ಲ.
ನಿಮ್ಮ ಹುಟ್ಟುಹಬ್ಬ, ಮಕ್ಕಳ ನಾಮಕರಣ ಮೊದಲಾದ ಸಡಗರದ ಸಮಾರಂಭಗಳಿಗೆ ರಂಗು ನೀಡಲಿದೆ Rainbow Creation mini party hall. ಜೊತೆಗೆ ಮೊಟ್ಟ ಮೊದಲ ಮೆಹಂದಿ ಸ್ಟುಡಿಯೋ ಆರಂಭಿಸಿದ್ದು ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಆರೋಗ್ಯಕರವಾದ ಮೆಹಂದಿಯೊಂದಿಗೆ ನುರಿತ ತಂಡ ಸಜ್ಜಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಬನ್ನಿ, ವಿದ್ಯಾನಗರ ಎರಡನೇ ಕ್ರಾಸ್, ಬಾಂಬೆ ಟೀ ಶಾಪ್ ಮೇಲಿನ ಅಂಗಡಿ, ಸ್ಟೇಡಿಯಂ ರಸ್ತೆ, ಮಂಡ್ಯ. ನಮ್ಮ mobile number double eight six one three seven three two six seven.
ಇನ್ನು ನಾವು ಈ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಹೆಚ್ಚಿನ ತನಿಖೆ
ಸರ್, ಇದು ಆತ್ಮಹತ್ಯೆ ಅನ್ಸುತ್ತಾ ಇಲ್ಲ ಆಕಸ್ಮಿಕ ಅನ್ಸುತ್ತಾ?
ಇಲ್ಲ ನೋಡಬೇಕದು ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡಬೇಕಾಗ್ತದೆ. ಒಂದು ವೆಹಿಕಲ್ ಸ್ವಲ್ಪ ಡ್ಯಾಮೇಜ್ ಸಹಿತ ಇದೆ. ಅಪಘಾತ ಇರ್ಬೋದು ಅಥವಾ ಆತ್ಮಹತ್ಯೆನೂ ಇರ್ಬೋದು ಅಥವಾ ಇನ್ನೊಂದು ಎಲ್ಲಲ್ಲಿನ ಸಹಿತ ನಾವು ತನಿಖೆ ಮಾಡಿ ಮುಂದಿನ ಕ್ರಮ ಜರುಗಿಸ್ತೀವಿ.
ಹದಿನೇಳನೇ ತಾರೀಕಿಂದ ಬೆಂಗಳೂರಿಂದ ಹೊರಟಿದ್ದಾನೆ.
ಎಲ್ಲಿಂದ ಸರ್?
ಅದು ಬೆಂಗಳೂರು ಮಲ್ನಾಯಕನಹಳ್ಳಿಯಿಂದ ಕೆ ಆರ್ ಆರ್ಗೆ ಬರ್ತೀನಿ ಅಂತೇಳಿ.
ಹಾಂ. ಯಾವ ಊರು ಸರ್ ಅವರು?
ಅವ್ರು ಕೆ ಆರ್ ಆರ್ ವಾಸ, ಕೆ ಆರ್ ಆರ್ದವರು ಬೆಂಗಳೂರಲ್ಲಿ ವಾಸ ಇರೋದು.
ಹಾಂ.
ಅಲ್ಲಿಂದ ಹೊರಟಿದ್ದಾನೆ. ಹೆಂಡತಿ ಬಂದಿಲ್ಲ, ಅಪ್ಪ, ಎರಡು ಮಕ್ಕಳು.
ಹಾಂ. ಇವರೇ.
ಸಂಜೆ ಆರು ಏಳು ಗಂಟೆ ತನಕ ನಮ್ಗೆ ಬರೋದು ಗೊತ್ತು, ವಿಷಯನೇ ಗೊತ್ತಿಲ್ಲ. ಮತ್ತೆ ಅವಳೇ ಫೋನ್ ಮಾಡಿ ನಮ್ಗೆ ಹೇಳಿದ ಮೇಲೆ ಕೆ ಆರ್ ಎಸ್ ಬಂದಿದ್ದೆ, ಕೆ ಆರ್ ಆರ್ ಹೋಗ್ತೀನಿ ಅಂತ ಹೇಳಿ ಕೆ ಆರ್ ಎಸ್ ಬಂದಿದ್ದಾರೆ ಅಂತ ಹೇಳಿದ್ರು.
ಹ್ಞೂ.
ಅವಾಗ ನಾವು ಅಪ್ಪ ಕೇಳಿದ್ದಕ್ಕೆ ಕೆ ಆರ್ ಎಸ್ ಅಲ್ಲಿ ಮಕ್ಕಳು ತೋರಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾನೆ.
ಹ್ಞೂ.
ಅದಾದಮೇಲೆ ಎಂಟು ಗಂಟೆ ಮೇಲೆ ಫೋನ್ ಮಾಡಿದ್ರೆ ಸ್ವಿಚ್ ಆಫು, ಎಂಟು ಒಂಬತ್ತು ಗಂಟೆ ಮೇಲೆ ಮಾಡಿದ್ರೆ ಸ್ವಿಚ್ ಆಫು.
ಹ್ಞೂ.
ಆ ಗಾಬರಿಯಾಗಿ ನಾವು ಬೆಳಗ್ಗೆಯಿಂದ ಎಲ್ಲ ಹುಡುಕಿ ಹುಡುಕಿ ಹೋಗಿ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹಾಂ.
ಹದಿನೆಂಟು ತಾರೀಕು ಹೋಗಿ ಹತ್ತೊಂಬತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಎಲ್ಲ ಎರಡು ದಿವಸ ಹುಡುಕಿ ಅಲ್ಲಿಂದ ಇಲ್ಲಿ ತನಕ ಹುಡುಕ್ತಾನೆ ಇದ್ದೀವಿ, ಏನೂ ಸಿಕ್ಕಿರಲಿಲ್ಲ.
ಏನು ಇವ್ರ ಹೆಸರು?
Kumaraswamy ಅಂತೇಳಿ.
ಮಕ್ಳ ಹೆಸರು?
ಮಗ ಅದ್ವಿತ್ತು ಏಳು ವರ್ಷ, ಅಕ್ಷರ ಎರಡೂವರೆ ವರ್ಷ, ಮೂರು ವರ್ಷ ಒಳಗಡೆ.
ಹ್ಞೂ. Kumaraswamy ಅವ್ರಿಗೆ?
Kumaraswamy ಗೆ ಮೂವತ್ತೊಂಬತ್ತು ವರ್ಷ.
ಏನು ಕೆಲಸ ಮಾಡ್ತಾರೆ ಸರ್?
ಅವರು ಮೈಸೂರು ಬೆಂಗಳೂರು ಫ್ಲಿಪ್ಕಾರ್ಟ್ ಕಂಪ್ನಿ ಕೆಲಸ ಮಾಡ್ತಿದ್ರು. ಇತ್ತೀಚೆಗೆ ಕೆಲಸ ಬಿಟ್ಟಿದ್ದಾರೆ ಅಂತ ಅವ್ನ ಹೆಂಡತಿ ಹೇಳ್ತಾ ಇದ್ದಾಳೆ. ಅದ್ರ ಬಗ್ಗೆ ನಮಗೂ ಮಾಹಿತಿ ಇಲ್ಲ.
ಏನು ರೀಸನ್ನು?
ಅದು ನಮಗೂ ಮಾಹಿತಿ ಇಲ್ಲ. ಅವ್ರದ್ದು love marriage, love and arrange marriage.
Okay.
ವಾಸ ಬೆಂಗಳೂರು ಜೊತೆಲಿದ್ದರು.
ಹ್ಞೂ.
ಈ ಟೂ ಇಯರ್ಸಿಂದ ಅವಳು ಬರ್ತಿರಲಿಲ್ಲ ನಮ್ಮ ಮನೆಗೆ. ಮಕ್ಕಳು ಮತ್ತು ಅಪ್ಪ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ರು.
ಇದು ಆಕಸ್ಮಿಕನಾ ಆತ್ಮಹತ್ಯೆ ಅನ್ಕೋತೀರಾ?
ಅದು ನಮಗೆ ಏನೂ ಗೊತ್ತಿಲ್ಲ ಸರ್. ಸುಮ್ಮನೆ ನವೀನ್ ಅಂತೇಳಿ, ನಾನು ಅವ್ರ ಅಣ್ಣ.
ನಿಮ್ಮ ಹೆಸರು ಸರ್? ನೀವೇನಾಗ್ಬೇಕು ಸರ್? ಹಾಂ.
ನಿಮ್ಮ ಪುಟಾಣಿಗಳ ಭವಿಷ್ಯಕ್ಕೆ ಅತ್ಯುತ್ತಮ ವೇದಿಕೆ ಫಸ್ಟ್ ಕ್ರೈ ಇಂಟೆಲಿಟಾಟ್ಸ್. ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲವೂ ವೇಗ. ಮಕ್ಕಳ ಬಾಲ್ಯದ ಬೆಳವಣಿಗೆಯೇ ಅವರ ಭವಿಷ್ಯದ ಪ್ರಮುಖ ಅಂಗ. ಮಕ್ಕಳ ಮನಸ್ಸು ವಿಕಾಸಗೊಳ್ಳಲು ಅಗತ್ಯ ಇರುವ ಎಲ್ಲ ತರಬೇತಿಗಳನ್ನು ಮನಮುಟ್ಟುವಂತೆ ನೀಡಲು ಸಮರ್ಪಕ ಶಿಕ್ಷಕರೊಂದ ನಮ್ಮಲ್ಲಿದೆ. ನಿಮ್ಮ ಮಕ್ಕಳ ಭವಿಷ್ಯ ರೂಪಿಸುವುದೇ ನಮ್ಮ ಆದ್ಯ ಕರ್ತವ್ಯ. ನಮ್ಮಲ್ಲಿ ಪ್ರತಿ ಮಕ್ಕಳ ಮೇಲೆ ತೀವ್ರ ನಿಗಾ ಇಡಲಾಗುವುದು. ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸುವ ಬಗ್ಗೆ ನೀವು ಯೋಚಿಸ್ತಿದ್ದೀರಲ್ವಾ? ತಡೆ ಯಾಕೆ? ಬನ್ನಿ First Cry Intellitats pre school day care. ಅದೆಲ್ಲಿದೆ ಅಂತೀರಾ? ಇಲ್ಲೇ ಮಂಡ್ಯದ ಅಶೋಕನಗರದ ಮೊದಲನೇ ಕ್ರಾಸ್ನಲ್ಲೇ ಇದೆ, ಮಲ್ನಾಡ್ ಹೋಟೆಲ್ ಪಕ್ಕ. ಸಂಪರ್ಕಿಸಿ ನಮ್ಮ mobile number nine zero three five two seven five nine double nine.